ಕೂಡಿಕೊಂಡು ಬ್ರಹ್ಮದೇವನಿಗೆ ಸಮರ್ಪಿಸಬೇಕು ಎಂಬುದಾಗಿ ಆ ದಾರಿಯಲ್ಲಿ ಹೋಗುತ್ತಿರುವ ಸಂದರ್ಭದಲ್ಲಿ ಗರುಡನ ರೆಕ್ಕೆದಾಗಿ ಮೊಟ್ಟೆಯು ಭೂಮಿ ಪಾಲಾಗಿದೆ. ಏನು ಮಾಡುವುದಕ್ಕೂ ಆಗುವುದಿಲ್ಲ. ಕಾಲಾಯ ತಸ್ಮೈ ನಮಃ. ಇದಕ್ಕೆ ಕಾಲವೇ ಉತ್ತರವನ್ನು ಕೊಡಬೇಕು. ಮುಂದೊಂದು ಪ್ರಸಂಗ ಬಂದಿತು, ಅದರ ನಿರೀಕ್ಷೆಯಲ್ಲಿರೋಣ. ಮುಂದೆ ಸಾಗೋಣ.
ಈ ಉರಿಯನು ತಾವೆನು ಎನ್ನುತ್ತ ಗರುಡನು ಪರಿ ಪರಿ ರೋದಿಸಲು ಶ್ರೀಹರಿಗೆ ತಾವು ಎನ್ನ ರೀತಿಯ ಶ್ರೀಹರಿಗೆ ತಾವು ಎನ್ನ ರೀತಿಯ ಗರುಡನು ಯಾಚಿಪುದು ದೇವಾ ರಕ್ಷಿಪುದೋ ದೇವಾ.
ಅಯ್ಯಯ್ಯೋ, ತಡಲಾರೆ, ತಡಲಾರೆ. ಉದರದಲ್ಲಿಯೇ ಜ್ವಾಲಾಮುಖಿ ಏಳ್ತಾ ಇದೆ. ಯಾಕೆ ಹೀಗಾಯಿತು? ಯಾರಿಂದ ಹೀಗಾಯಿತು? ನಾನೇನು ಮಾಡಿದೆ? ಪಾಪದವನಾಗಿ ನಾನಿಂತಹ ಘೋರವಾದಂತಹ ಉರಿಯನ್ನು ಅನುಭವಿಸ್ತಾ ಇದ್ದೇನೆ. ಹೌದು, ಹಿಂದೊಂದು ಸಂದರ್ಭದಲ್ಲಿ ಇದೇ ಉರಿಯನ್ನು ನಾನು ತಡೆದುಕೊಂಡವ. ಮೊಟ್ಟೆಯಿಂದ ಹೊರಬಂದ ಕಾಲದಲ್ಲಿ ವಿಪರೀತವಾದಂತಹ ಹಸಿವು, ಸಪ್ತ ಸಾಗರದ ನೀರನ್ನೇ ಕುಡಿದೆ, ಸಿಕ್ಕಿದಂತಹ ಕಲ್ಲು ಬಂಡೆಯನ್ನೆಲ್ಲ ಪುಡಿ ಪುಡಿ ಮಾಡಿದೆ. ಗಗನ ಮಾರ್ಗದಲ್ಲಿ ಹಾರುವಂತಹ ಸಂದರ್ಭದಲ್ಲಿ ಹಸಿವನ್ನು ತಡೆಯುವುದಕ್ಕೆ ಸಾಧ್ಯವಾಗಲಿಲ್ಲ. ವೃದ್ಧ ದಂಪತಿಗಳು ನಡೆದು ಹೋಗ್ತಾ ಇದ್ರು. ಅವರ ಕರುಣೆಯ ಮಾತನ್ನು ಕೇಳದೆ ಅವರನ್ನಿದೇ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ತಿಂದೆ. ಆ ಸಂದರ್ಭದಲ್ಲಿ ವಿಪರೀತವಾದಂತಹ ಉದರಾಗ್ನಿ, ಉದರದಲ್ಲಿ ಜ್ವಾಲೆ. ತಂದೆಯನ್ನು ಜ್ಞಾಪಿಸಿದೆ. ಕಶ್ಯಪ ಬ್ರಹ್ಮ ಬಂದು ತಲೆಗೆ ಕೈ ಇಟ್ಟ. ಏನು ಮಾಡಿದೆ ಮಗನೇ, ಏನು ಮಾಡಿದೆ? ದಿವ್ಯ ದೃಷ್ಟಿಯಲ್ಲಿ ಆಲಿಸಿದಂತಹ ಅವರು ಬ್ರಾಹ್ಮಣರನ್ನು ತಿಂದೆಯ ಮಗನೇ ಎಂದು ಹೇಳೋದಕ್ಕೆ, ಹೌದು ತಂದೆ, ಹಸಿವೆಯನ್ನು ತಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ, ತಿಂದೆ.
ವಿಶೇಷವಾದಂತಹ ಅಗ್ನಿಹಸ್ತವ ಉರಹಸ್ತವ ತಲೆಯಲ್ಲಿದ್ದ ತಲೆಯೇ ವಿಶೇಷವಾದಂತಹ ಮಂತ್ರದಿಂದ ನನ್ನ ಗರ್ಭದಿಂದ ಉದರದಿಂದ ಇಬ್ಬರು ದಂಪತಿಯನ್ನು ಹೊರಗೆಸೆದ. ಆ ಕಾಲದಲ್ಲಿ ಉದರಾಗ್ನಿ ಶಮನವಾಯಿತು. ಅಂದಿಗೆ ನಾನು ವಿಪ್ರರಿಗೆ ಕೊಡುವಂತಹ ತೊಂದರೆ ನಿಲ್ಲಿಸು ಮಗನೇ ಅಂತ ಹೇಳಿದ. ಈಗ ಎರಡನೆಯ ಸಂದರ್ಭ ಯಾಕೆ ಹೀಗಾಯಿತು? ಕಷ್ಟವನ್ನು ಹೇಳೋರು ಯಾರಿಲ್ಲ, ಮದಕದಲ್ಲಿ ನೀರಿಲ್ಲ, ಮರದಲ್ಲಿ ಎಲ್ಲೇ ಇಲ್ಲ, ನೀರಲ್ಲಿ ತಡೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅನ್ಯದ ಧನಂ ನಾಸ್ತಿ, ಹರಿಯೇ ಕಾಪಾಡುತ್ತಂತೆ. ಹರಿಯೇ ಹರಿಯೇ
ಶರಣ ಚಿಂತಿಸಬೇಡ, ಶರಣ ಚಿಂತಿಸಬೇಡ, ಗತಿಸಿದ ಕಾರ್ಯಕ್ಕೆ ಪರಮ ಧರ್ಮದ ನಾಡಿದು, ಪರಮ ಧರ್ಮದ ನಾಡಿದು. ನಿರತವು ನಡೆವರು ನಿಜ ಧರ್ಮ ಮಾರ್ಗದಿ, ನಿರತವು ನಡೆವರು ನಿಜ ಧರ್ಮ ಮಾರ್ಗದಿ, ಅರಿತು ನೀ ಬಾಳುವುದು ಶರಣ ಚಿಂತಿಸಬೇಡ ಶರಣ.
ಜಯ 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 ಶ್ರೀಮನ್ನಾರಾಯಣ ಲೀಲಾಮಾನುಷ ವಿಗ್ರಹ ರಕ್ಷಿಸು ತಂದೆ, ರಕ್ಷಿಸು, ಕಾಪಾಡು ತಂದೆ.
ಶರಣ, ದೇಹಕ್ಕೆ ಬಂದಂತಹ ಉರಿಯನ್ನು ತಾಳಲಾರದೆ ಮದಕದ ಕೆರೆಗೆ ಇಳಿದೆ.
ಸ್ವಾಮಿ. ಹಾ, ಹೌದು ತಂದೆ,
ಅಲ್ಲೂ ನಿನಗೆ ನೀರು ಸಿಗಲಿಲ್ಲ.
ಸಿಗಲಿಲ್ಲ ಸ್ವಾಮಿ.
ನಿನಗೆ ನೀರು ಸಿಗಬಾರದೆಂಬ ಉದ್ದೇಶದಿಂದಲೇ ಆ ಕೆರೆಯಲ್ಲಿ ಕೂರ್ಮನಾಗಿ ಆವರಿಸಿದ್ದೆ.
ತಂದೆ ಸ್ವಾಮಿ.
ಗರುಡ, ನಿನ್ನಲ್ಲಿ ಅಹಂಕಾರವಿತ್ತು. ನಿನ್ನ ಅಹಂಕಾರವನ್ನು ಇಳಿಸುವ ಉದ್ದೇಶಕ್ಕಾಗಿ ಈ ರೀತಿಯಾಗಿ ಮಾಡಬೇಕಾಯಿತು.
ಹೌದೇ
ಬಂದೊದಗಿದ ಆಪತ್ತಿಗೆ ಬರುಗದಿರೋ, ಇದೋ ನಿನ್ನ ದೇಹವನ್ನು ಸ್ಪರ್ಶಿಸುತ್ತೇನೆ. ನಿನ್ನ ದೇಹದಲ್ಲಿರುವ ಉರಿ ಮಾತ್ರವಲ್ಲ, ಅಹಂಕಾರವೂ ದೂರವಾಗುತ್ತಾ ಇದೆ.
ಸರಿ ತಂದೆ.
ಹೇಳು.
ಹಾ, ಅಂದರೆ ಸ್ವಾಮಿ, ಮಾಡಿದ ತಪ್ಪಿಗಾಗಿ ಸರ್ವ ರೀತಿಯ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ ಸ್ವಾಮಿ.
ಗರುಡ, ಕ್ಷೇತ್ರ ಯಾವುದು ಎಂಬುದನ್ನು ಮರೆತು ಆದಿಶೇಷನನ್ನು ಘಾತಿಸುವುದಕ್ಕೆ ಬಂದೆ.
ಕೌರವ ನಾಡಿನಲ್ಲಿ ಅಧರ್ಮವನ್ನು ಕಂಡೆ. ಮಾತ್ರವಲ್ಲದೆ ಆಗಸ ಮಾರ್ಗದಲ್ಲಿ ಸಂಚರಿಸುವ ಗಗನ ಪಕ್ಷಿಗಳಲ್ಲಿಯೂ ಅಧರ್ಮವನ್ನು ಕಂಡೆ. ನನ್ನ ಮೇಲೂ ಅಧರ್ಮವನ್ನು ಕಂಡೆ. ಹಾಗಾಗಿ ಗಗನ ಮಾತ್ರದಲ್ಲಿ ಸಂಚರಿಸುವ ರಣಹದ್ದಿ ಧರೆಯಲ್ಲಿರುವ ಸುಗಂಧ ಸುವಸ್ತುಗಳು ಕಾಣುವುದಿಲ್ಲ, ಕೇವಲ ಕೊಳೆತು ನಾರುವಂತಹ ವಸ್ತುಗಳೇ ಕಾಣುವುದು. ಅದೇ ರೀತಿ ನಿನಗೆ ಬೇಕಾದ ವರವನ್ನು ಕೊಡುತ್ತೇನೆ, ಚಿಂತಿಸದಿರೋ, ನಿಶ್ಚಿಂತವಾಗಿ.
ಸರ್ವ ತಪ್ಪನ್ನು ಕ್ಷಮಿಸು ಸ್ವಾಮಿ, ಕ್ಷಮಿಸು.
ಬಂದರು ಬಜದಾರು ಮುಜಾವಲಿ ಸುಂದರ ಬೆಳಗಿನ ದಾನದಲ್ಲಿ ಆಯ ಆಯ ಎಲ್ಲಿ ನೋಡದಲ್ಲಿ ದೇವ ದೈವ ಕಾಂತಿನ ತತೈ ದಿನತೈ ದಿನ ದಿನತೈ ತತೈ ದಿನತೈ ದಿನ ದಿನತೈ ತೊಂದನ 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 ದಿನತೈ ದಿನ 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 ದಿನತೈ ತತೈ ದಿನತೈ ತತೈ ದಿನತೈ ತತೈ ದಿನತೈ ತತೈ ದಿನತೈ ತೈ ದಿನ ತಾದಿನ ತೈ ದಿನ ತಾದಿನ ತೈ ದಿನ ತಾದಿನ ತೈ ತತ್ತ ಲೋಕಪತಿಯೇ ತುಳುವ ನಾಡ ದೃಶ್ಯ ವೈಭವ ಆ ಆ ಆ ಆ ಆ
ಸಖಿ, ಬಹಳ ಒಳ್ಳೆಯದಾದಂತಹ ತಿರುಗಾಟ.
ಹೇಗಾಯ್ತು ತಿರುಗಾಟ? ಹೊಸ ಅನುಭವವೇ ಸರಿ ಇದು.
ಸತ್ಯ.
ಸ್ವಾಮಿ, ತಿರುಗಾಟವನ್ನು ಪ್ರಾರಂಭಿಸಿದವರು ನಾವು.
ಸಖಿ, ಆ
ಆ ಹೊತ್ತಿಗೆ ನಾವೀರ್ವರು ಕೂಡಿದ ಪ್ರತೀಕವಾಗಿ.
ಆ
ತುಂಬು ಗರ್ಭಿಣಿಯಾಗಿದ್ದೇನೆ.
ಸಖಿ, ತುಂಬು ಗರ್ಭಿಣಿಯೇ, ಸಂತೋಷದ ವಿಚಾರವನ್ನೇ ಹೇಳಿದ್ದಿ.
ಏನು ನಿಜ? ಸಂತೋಷವೇನು ಸರಿ, ಆದರೊಂದು ತುಂಬು ಗರ್ಭಿಣಿಯರಿಗೆ ಬಯಕೆಗಳು ಹುಟ್ಟಿಕೊಳ್ಳುವುದು ಸಹಜವಂತೆ.
ಆ ಏನು? ಸ್ವಾಭಾವಿಕ.
ಹಾಗೆ ನನಗೂ ಒಂದು ಬಯಕೆ ಹುಟ್ಟಿಕೊಂಡಿದೆ.
ಬಯಕೆ ಹೇಗೆ ಸಖಿ?
ನಿಜ ಸ್ವಾಮಿ, ಏಳು ಕಡಲಾಚೆ ಇರುವಂತಹ ಪಾಲ್ಗಡಲಲ್ಲಿ ಹುಟ್ಟಿದ ತಾವರೆಯ ಮಕರಂದವನ್ನು ಸೇವಿಸಬೇಕೆಂಬ ಮನದಾಸೆ ತಂದುಕೊಡುವಿರಿ?
ಆ ತಾವರೆ ಮಕರಂದವನ್ನು ಸೇವಿಸಬೇಕು.
ನಿಜ.
ಸಖಿ, ಸಖಿಯ ಆಶೆ ಏನಿದ್ದರೂ ಕೂಡ ಅದನ್ನು ಪೂರೈಸುವಂತಹ ಕರ್ತವ್ಯ ಸಖನಾಗಿ ನನ್ನದೇ ಸರಿ.
ಏನು? ಹೌದಲ್ವೇ?
ತಡ ಮಾಡುವುದಿಲ್ಲ, ಈಗಲೇ ಹೋಗುತ್ತೇನೆ.
ಆಯ್ತು.
ಹರಹರ ಏನಾಯ್ತು ಪತಿಯ ಕಾಣದೆ ಹೋದೆ, ತೆರಳಿದ ಮಧುವನು ತರಲು ಬರುವೆನ ಕ್ಷಣದಲ್ಲಿ ಎನ್ನುತ್ತ ಗುರುವಿನಲ್ಲ ಹರಿಯಿತು ಕೆಲವೋ ಈ ದಿನವೋ ಹರನೇ ಶಿವನೇ.
ಏನು ದೃಶ್ಯವನ್ನು ಕಾಣುತ್ತಾ ಇದ್ದೇನೆ. ಮಕರಂದವನ್ನು ತರುವುದಕ್ಕಾಗಿ ಹೋದಂತಹ ನನ್ನವು ಹೋಗಿ ಕೆಲ ಸಮಯಗಳೇ ಕಳೆದು ಹೋಯಿತು. ಹೋದ ದಾರಿಯನ್ನು ಕಂಡೆ ಹೊರತು ಮರಳಿ ಬರುವಂತಹ ದಾರಿಯನ್ನು ನಾನು ಕಾಣುತ್ತಾ ಇಲ್ಲ. ಎಲ್ಲಿಗೆ ಹೋಗಿರಬಹುದು? ಯಾವ ಕಷ್ಟ? ಸರಿ, ಕಷ್ಟ ಬಂದ ಕಾಲಕ್ಕೆ ದೇವರ ಬಳಿ ಹರಕೆಯನ್ನು ಹೇಳಿಕೊಂಡರೆ ಕಷ್ಟವೆಲ್ಲವೂ ದೂರವಾಗುತ್ತದೆಯಂತೆ. ಯಾರ ಬಳಿ ನನ್ನ ನೋವನ್ನು ಹೇಳಿಕೊಳ್ಳುವುದು? ಸರಿ, ನನ್ನವರಾದಷ್ಟು ಬೇಗ ನನ್ನ ಬಳಿಗೆ ಬಂದಂದಾದರೆ ನಾನು ಇಡುವಂತಹ ಮೊದಲ ಅಂಡವನ್ನು ಆ ಬ್ರಹ್ಮದೇವರ ಪಾದಕ್ಕೆ ಅರ್ಪಿಸುತ್ತೇನೆ.
ಸಖಿ, ಇದು ಮಕರಂದವನ್ನು ತಂದಿದ್ದೇನೆ, ಸೇವಿಸು.
ಸ್ವಾಮಿ, ಸಂತೋಷದಿಂದ ಸ್ವೀಕರಿಸಿದ್ದೀರಿ.
ಆ ಏಳು ಕಡಲಾಚೆ ಹೋಗ್ಬೇಕಲ್ವೇ, ಆದ ಕಾರಣ ತಡವಾಯಿತೆ.
ಯಾಕೆ ಸ್ವಾಮಿ ಇಷ್ಟು ತಡವಾಯಿತು? ಓಹೋ ಸ್ವಾಮಿ, ನೀವು ಬಾರದಿದ್ದಂತಹ ದಾರಿಯನ್ನು ಕಂಡು ನಾನು ಗಾಬರಿಗೊಂಡು ಬ್ರಹ್ಮದೇವರ ಬಳಿಯಿಂದ ಹರಕೆಯನ್ನು ಹೇಳಿಕೊಂಡಿದ್ದೇನೆ.
ಸಖಿ, ಆ ಹರಕೆ ಹೇಗೆ ಹೇಳಿಕೊಂಡೆ?
ಹೌದು, ನಾನಿಡುವಂತಹ ಮೊದಲ ಅಂಡವನ್ನು ಬ್ರಹ್ಮದೇವರಿಗೆ ಸಮರ್ಪಿಸುತ್ತೇನೆ ಎಂಬುದಾಗಿ ಈ ಆಸೆಯನ್ನು ಈಡೇರಿಸುವಿರಿ.
ಆ ಹರಕೆಯನ್ನು ಹೇಳಿದ್ದಾಗಿದೆ, ಅದನ್ನು ಪೂರೈಸುವಂತಹ ಕರ್ತವ್ಯ ನಮ್ಮದೇ ಸರಿ.
ಹೌದು, ನಿಜ.
ಆದರೆ ಒಂದು ಮಾತು, ಮೊಟ್ಟೆಯನ್ನು ಹೇಗೆ ತೆಗೆದುಕೊಂಡು ಹೋಗುವುದು?
ಏನು? ಸುಲಭದ ದಾರಿ ಸ್ವಾಮಿ, ಕಾಲಲ್ಲಿ ಹಿಡಿದುಕೊಂಡು ಹೋಗುವ.
ಹೇಗೆ? ಅದಾಗುವುದಿಲ್ಲ, ದೇವರಿಗೆ ಸಮರ್ಪಿಸುವುದಲ್ವೇ?
ಯಾಕೆ? ಬಾಯಲ್ಲಿ ಕಿತ್ತುಕೊಂಡು ಹೋದ್ರೆ ಯಾಕೆ?
ಅದು ಆಗುವುದಿಲ್ಲ, ಮಲಿನವಾದೀತು.
ಮತ್ತೆ ಹೇಗೆ ಸ್ವಾಮಿ?
ಆ ಸಖಿ, ನಮ್ಮದಾದಂತಹ ಬಲವಾದ ರೆಕ್ಕೆಗಳಿವೆ ಅಲ್ವೇ, ಅದರಲ್ಲಿ ಹಿಡಿದುಕೊಂಡು ಮುಂದೆ ನಡೆಯೋಣ.
ಏನು? ಆಹಾ, ಹಾಗೆ.
ಕಾಣ್ತಾ ಇದ್ದೇನೆ. ಎಲ್ಲೆಡೆಯಲ್ಲೂ ಧರ್ಮದ ಇರವನ್ನು ಕಾಣುವಂತಹದ್ದು. ಹಕ್ಕಿಗಳೆರಡು ರೆಕ್ಕೆಯನ್ನು ಬಲಿದು ಏನನ್ನು ತಗೊಂಡು ಹೋಗ್ತಾ ಇದೆ. ಎದುರಿಸಬೇಕಲ್ಲ.
ತಡೆಯಬೇಡ ನಮ್ಮನಿಂದು ಬರಿಯ ಕ್ರೋಧದಿ ಪಡೆದ ಅಂಡವನ್ನು ಬ್ರಹ್ಮದ್ವರಕ್ಕೆ ಅರ್ಪಿಸಿ ನಾಟಿಯ ಭಕ್ತಿಯಿಂದ ನಾವು ಎಂದು ಕೊಡುವೆವು. ನಡಿದ ಎಂಬ ಪಟವ ಬಿಟ್ಟು ದೂರ ತೆರಳು ನೀ, ತಡೆಯಬೇಡ.
ಅಯ್ಯ ಗರುಡ, ನಮ್ಮಷ್ಟಕ್ಕೆ ನಾವು ಆಕಾಶದಲ್ಲಿ ಹಾರಾಡುತ್ತಿರುವಂತಹ ಸಂದರ್ಭದಲ್ಲಿ ಒಮ್ಮೆಂದೊಮ್ಮೆ ನಮಗೆ ತಡೆ ನಿಂತು ಪ್ರಶ್ನೆಯನ್ನಿಟ್ಟಿದ್ದೀಯಾ? ಅಯ್ಯ ಗರುಡ, ಕಾಜವಕ್ಕಿಂದ ಪಕ್ಷಿಗಳಾದಂತಹ ನಾವು ವೆಂಕಟಧಾಮದ ದಂಡವನ್ನು ಸತಿಪತಿ ಕೂಡಿಕೊಂಡು ಬ್ರಹ್ಮದೇವನಿಗೆ ಸಮರ್ಪಿಸಬೇಕು ಅನ್ನೋ ಹರಕೆಯನ್ನು ಹೇಳಿಕೊಂಡಿದ್ದೇವೆ. ಅದನ್ನು ಪೂರೈಸುವುದಕ್ಕಾಗಿ ಹೋಗುತ್ತಿರುವವರು ನಾವು. ಆದ ಕಾರಣ ಒಳ್ಳೆ ಮಾತನ್ನು ಹೇಳುತ್ತಾ ಇದ್ದೇನೆ, ನಮ್ಮ ಪದವನ್ನು ತಡೆಯಬೇಡ, ಮುಂದೆ ನಡೆ.
ಬ್ರಹ್ಮನಿಗೆ ಮೊಟ್ಟೆ ವ್ಯಾಪಾರ ಈಗ.
ಓಹೋ.
ಹೊಡೆದಂತಹ ಮೊಟ್ಟೆ ನನಗೆ ಕೊಡಿ.
ಇಲ್ಲ, ಇಲ್ಲ, ಇಲ್ಲ.
ಸರಿ ವೀತ.
ಬಾ.
ಸ್ವಾಮಿ, ಏನು ಘಟನೆ ನಡೆದು ಹೋಯಿತು?
ಸಖಿ, ಆ.
ಬ್ರಹ್ಮ ದೇವರಿಗೆ ಸಮರ್ಪಿಸಬೇಕಾದಂತಹ ಅಂಡ ಗರುಡನ ಕೈತಾಗಿ ನೆಲಕ್ಕೆ ಉರುಳಿತಲ್ವೇ? ಬ್ರಹ್ಮ ದೇವರಿಗೆ ಇನ್ನೇನನ್ನು ನಾವು ಸಮರ್ಪಿಸುವುದು?
ಹರಕೆಯನ್ನು ಹೇಳಾಗಿದೆ.
ಹೌದು.
ನಾವಿಡುವಂತಹ.